Joida ತಾಲೂಕಿನಲ್ಲಿ ಪವಾಡದಂತೆ ಘಟನೆ ಬೆಳಕಿಗೆ ಬಂದಿದೆ. ಹಠಾತ್ ಆಗಿರೋ ನಿರಂತರ ಮಳೆ ಕಾರಣದಿಂದಾಗಿ ವನಪ್ರಾಣಿಗಳು ಅರಣ್ಯ ಬಿಟ್ಟು ಬಸ್ ನಿಲ್ದಾಣಗಳಲ್ಲಿ ಆಶ್ರಯ ಪಡೆಯುತ್ತಿರುವ ಘಟನೆಗಳು ವರದಿಯಾಗುತ್ತಿವೆ. ಗಣೇಶಗುಡಿ ದಾಂಡೇಲಿ ರಸ್ತೆ ಅವೇಡ ಗ್ರಾಮ ಬಸ್ ನಿಲ್ದಾಣದಲ್ಲಿ 4 ದಿನಗಳ ಹಿಂದೆ ಒಂದು ದೊಡ್ಡ ಚಿರತೆ ಕಂಡುಬಂದಿತ್ತು. ಇದೇ ಬಸ್ ನಿಲ್ದಾಣದಲ್ಲಿ ಕೇವಲ 2 ದಿನಗಳ ಹಿಂದೆ ಒಂದು ಕರಡಿಯು ರಾತ್ರಿ ಸಮಯದಲ್ಲಿ ಕಂಡುಬಂದ ದೃಷ್ಟಿ ಗೋಚರವಾಗಿದೆ. ಇದರಿಂದ ಸ್ಥಳೀಯ ನಿವಾಸಿಗಳು ಹಾಗೂ ಪ್ರಯಾಣಿಕರಲ್ಲಿ ಆತಂಕ ಪರಿಸ್ಥಿತಿ ಉಂಟಾಗಿದೆ. ಹಲವರು ಈ ದೃಶ್ಯಗಳನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಜೊಯ್ದಾ ತಾಲೂಕಿನ ಹಲವು ಭಾಗಗಳಲ್ಲಿ ಬೀದಿಯ ಮೇಲೆ ಚಿರತೆ, ಕರಡೆ, ಜಿಂಕೆ ಮುಂತಾದ ವನ್ಯಪ್ರಾಣಿಗಳ ಸಂಚಾರ ಹೆಚ್ಚಾಗುತ್ತಿರುವುದು ಕಂಡುಬರುತ್ತಿದೆ. ವನ್ಯಜೀವಿಗಳ ಈ ಹತ್ತಿರದ ಹಳ್ಳಿಗಳ ಕಡೆಗೆ ವಲಸೆಯು ಮಾನವನಲ್ಲಿ ವನ್ಯಪ್ರಾಣಿ ಸಂಘರ್ಷದ ಭೀತಿಯನ್ನು ಉಂಟು ಮಾಡುತ್ತಿದೆ. ಇದರ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯು ತಕ್ಷಣ ಕ್ರಮ ಕೈಗೊಂಡು ಅಗತ್ಯ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Bureau report, Voice of Venugram, Belagavi.